ಶ್ರೀ ಗುರುಗಣಾಧಿಪತಯೇ ನಮಃ. ದಿಗಂಬರಾಯ ದಿವ್ಯಾಯ ದಿವ್ಯರೂಪಧರಾಯ ಚ ಸದೋದಿತ ಪರಬ್ರಹ್ಮ ದತ್ತಾತ್ರೇಯ ನಮೋಸ್ತುತೆ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸಮರ್ಥ ಶ್ರೀಧರಾಯ ನಮಃ. ಪತಕಿ ಕುಲಕ್ಕೆ ಪ್ರಾಪ್ತಿಯಾದಂತಹ ನಾಗಶಾಪದ ವಿಮೋಚನೆಗಾಗಿ ದತ್ತೋಪಾಸನೆಯನ್ನು ಮಾಡಿದಂತಹ ಕಮಲಾನಾರಾಯಣ ದಂಪತಿಗಳಿಗೆ ದತ್ತ ಜಯಂತಿಯ ಶುಭ ದಿನದಂದು ಪುತ್ರ ರತ್ನದ ಜನನ ಆಗಿದೆ. ಅಂತಹ ಒಂದು ಜನನ ಆದ ಸಂಭ್ರಮಾಚರಣೆಯನ್ನ ಅವರು ನೆರವೇರಿಸಿದ್ದಾರೆ. ಕರ್ತವ್ಯ ಪ್ರಕಾರವಾಗಿ ಆರನೇ ದಿನದಲ್ಲಿ ಅನೇಕ ಸತ್ಪಾತ್ರರಿಗೆ ದಾನ ದಾನ ಧರ್ಮಾದಿ ಕಾರ್ಯಗಳನ್ನು ನಾರಾಯಣರಾಯರು ನೆರವೇರಿಸಿದ್ದಾರೆ. ಹಾಗೆಯೇ ತಮ್ಮ ಕುಲಪುರೋಹಿತರನ್ನು ಬರಮಾಡಿ ಹನ್ನೊಂದನೆಯ ದಿನ ನಾಮಕರಣ ಶಾಸ್ತ್ರವನ್ನು ಇಟ್ಟುಕೊಂಡಿದ್ದಾರೆ. ಬಂದಂತಹ ಪುರೋಹಿತರು ಮಗುವಿನ ಮುಖಾರವಿಂದವನ್ನ ಕಂಡು ಸಂತೋಷಿತರಾಗಿ ನಾಮಕರಣಕ್ಕೆ ಉದ್ಯುಕ್ತರಾಗಿ ಹೇಳ್ತಾರೆ. ಮಾಸನಾಮ, ಕುಲದೇವತಾ ನಾಮ, ವ್ಯವಹಾರ ನಾಮ, ನಕ್ಷತ್ರ ನಾಮ ಎಂಬಂತಹ ನಾಮಗಳನ್ನು ನಾಮಕರಣ ಮಾಡ್ತಾ ಶಾಶ್ವತವಾದಂತಹ ವ್ಯಾವಹಾರಿಕ ನಾಮವಾಗಿ ಶ್ರೀಧರ ಎಂಬಂತಹ ಹೆಸರನ್ನು ಹೇಳ್ತಾರೆ. ಶ್ರಿಯಂ ದದಾತಿ ಭಕ್ತಾನಾಂ ಇತಿ ಶ್ರೀಧರಃ, ಮೋಕ್ಷಶ್ರಿಯಂ ಧರತಿ ಧಾರಯತಿ ಇತಿ ಶ್ರೀಧರಃ. ಹೀಗೆ ಶ್ರೀಧರ ನಾಮದ ಅರ್ಥವನ್ನು ವಿವರಣೆ ಮಾಡ್ತಾ ಮೋಕ್ಷಶ್ರೀಯನ್ನ ಧರಿಸಿದಂತಹ ಭಕ್ತರಿಗೆ ಸಂಪತ್ತನ್ನು ನೀಡುವಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದಂತಹ ನಿಮ್ಮ ಕುಲೋದ್ಧಾರಕ್ಕಾಗಿ ನೀವು ಭಕ್ತಿಯಿಂದ ಬೇಡಿ ಜಗದೋದ್ಧಾರಕ್ಕಾಗಿ ಜನಿಸಿದಂತಹ ಈ ಒಂದು ಮಗನಿಗೆ ಶ್ರೀಧರ ಎನ್ನುವಂತಹದ್ದು ಅತ್ಯಂತ ಅನ್ವರ್ಥವಾದಂತಹ ನಾಮ ಆಗಿದೆ. ಈ ನಾಮದಿಂದ ವಿಖ್ಯಾತನಾಗ್ತಾನೆ ಎನ್ನುವಂತಹ ವಾಕ್ಯವನ್ನ ಜ್ಞಾನಿಗಳಾದಂತಹ ಆ ಕುಲಪುರೋಹಿತರು ಹೇಳಿ ಶ್ರೀಧರ ಎಂಬಂತಹ ನಾಮಕರಣವನ್ನು ಮಾಡ್ತಾರೆ. ದಿನಗಳು ಉರುಳುತ್ತದೆ. ಶುಕ್ಲ ಪಕ್ಷದ ಚಂದ್ರರೋಪಾದಿಯಲ್ಲಿ ಮಗು ಬೆಳೀತಾ ಇದ್ದಾನೆ. ಒಂದೊಂದು ದಿನ ಒಂದೊಂದು ರೀತಿಯಾದಂತಹ ಆನಂದವನ್ನು ತಂದೆ ತಾಯಿಗಳು ಅನುಭವಿಸ್ತಾ ಇದ್ದಾರೆ. ದತ್ತಾಂಶ ಸಂಭೂತನಾಗಿಯೇ ಜನಿಸಿದ್ದಾನೆ, ದತ್ತಾತ್ರೇಯನ ಅನುಗ್ರಹವೇ ಈ ಮಗನಾಗಿದ್ದಾನೆ ಎನ್ನುವಂತಹ ತಿಳುವಳಿಕೆ ಸರ್ವಸಾಧಾರಣವಾಗಿದ್ದರೂ ಕೂಡ ಸ್ವಾಭಾವಿಕವಾದಂತಹ ಮಾಯೆಯಿಂದ ಕೂಡಿದಂತಹ ಕಮಲಾಮಾತೆ ತನ್ನ ಮಗುವಿಗೆ ಯಾರ ದೃಷ್ಟಿ ತಾಗ್ತದೆಯೋ ಎನ್ನುವಂತಹ ದೃಷ್ಟಿಯನ್ನು ನಿವಾರಿಸುವಂತಹ ನಿವಾಳಿಸುವಂತಹದ್ದು. ಹಾಗೆಯೇ ಯಾವುದೇ ವಿಧವಾದಂತಹ ಆತಂಕಗಳು, ಅಪಾಯಗಳು ಬರದೇ ಇರಲಿ ಎನ್ನುವುದಾಗಿ ವೆಂಕಟರಮಣನಿಗೂ, ವಿಠಲರಾಯನಿಗೂ, ಶ್ರೀರಾಮಚಂದ್ರನಿಗೂ, ಅಂಬಾ ಭವಾನಿಗೂ ಹೀಗೆ ಎಲ್ಲ ದೇವತೆಗಳಲ್ಲಿ ಹರಕೆಯನ್ನ, ಪೂಜೆಯನ್ನ, ಸೇವೆಯನ್ನ, ಸಲ್ಲಿ ಸಲ್ಲಿಕೆಯನ್ನ ಮಾಡ್ತಾ ದತ್ತಾಪೋ ದತ್ತೋಪಾಸನೆಯನ್ನು ನಿರಂತರವಾಗಿ ಮಾಡ್ತಾ ಶ್ರೀಧರ ಬೆಳೀತಾ ಇದ್ದಾನೆ. ಆರನೇ ತಿಂಗಳಲ್ಲಿ ಮಗುವಿಗೆ ಅನ್ನಪ್ರಾಶನವನ್ನ ಮಾಡಿಸ್ತಾರೆ. ಹೀಗೆ ಮಗು ದಿನದಿಂದ ದಿನಕ್ಕೆ ಬೆಳೀತಾ ಇರಬೇಕಾದ್ರೆ ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇ ವಿನಿವೇಶಯಂತಂ ಅಂತ ಹೇಳಿದ ಹಾಗೆ ತಮ್ಮ ಕೈಕಮಲಗಳಿಂದ ಪಾದಪದ್ಮಗಳನ್ನು ಮುಖಾರವಿಂದದಲ್ಲಿಟ್ಟು ಮಗು ಕಿಲಕಿಲನೆ ನಗುತ್ತಾ ಒಮ್ಮೊಮ್ಮೆ ಆಕಾಶದತ್ತ ದೃಷ್ಟಿಯನ್ನ ನೆಟ್ಟು ನೋಡ್ತಾ ಹೀಗೆ ಅನೇಕ ರೀತಿಯಾದಂತಹ ಬಾಲಲೀಲೆಗಳನ್ನ ಶಿಶು ಮಾಡ್ತಾ ಇತ್ತಂತೆ. ಆದರೆ ಕಮಲಾ ಮಾತೆಗೆ ಇದು ದತ್ತಾತ್ರೇಯನ ಅಂಶ, ಭಗವಂತನೇ ನಮ್ಮ ಮನೆಯಲ್ಲಿದ್ದಾನೆ ಎನ್ನುವಂತಹ ಸಂಪೂರ್ಣವಾದಂತಹ ವಿಶ್ವಾಸವೂ ನಂಬಿಕೆಯೂ ಕೂಡ ಒಡಮೂಡಿತ್ತು. ಹೀಗೆ ದಿನಗಳು ಉರುಳುತ್ತಾ ಉರುಳುತ್ತಾ ಕಳೀತಾ ಇರಬೇಕಾದ್ರೆ ಮಗುವಿಗೆ ವರ್ಷ ತುಂಬುತ್ತದೆ. ಮೊದಲನೇ ವರ್ಷದ ವರ್ಧಂತ್ಯುತ್ಸವ ಉತ್ಸವದ ಅಂಗವಾಗಿ ಮಗನಿಗೆ ಆಯುಷ್ಯ ಹೋಮವನ್ನು ನೆರವೇರಿಸ್ತಾರೆ, ನವಗ್ರಹ ಆರಾಧನೆಯನ್ನು ಮಾಡ್ತಾರೆ. ಹೀಗೆ ಯಾವ ಯಾವ ಧಾರ್ಮಿಕ ಪ್ರಕ್ರಿಯೆ ಪ್ರಕ್ರಿಯೆಗಳನ್ನು ನಮ್ಮ ಸನಾತನ ಸಂಸ್ಕೃತಿ ಎನ್ನುವಂತಹದ್ದು ಹೇಳಿತ್ತೋ ಅದರಂತೆಯೇ ಮಗುವನ್ನ ಪೋಷಣೆಯನ್ನು ಮಾಡ್ತಾ ಇರ್ತಾರೆ. ಮಗು ವರ್ಷ ತುಂಬುತ್ತಾ ಇರಬೇಕಾದ್ರೆ ಎದ್ದು ನಿಂತು ಉಪನಿಷ್ಕ್ರಮಣ ಅಂತ ಹೇಳ್ತಾರೆ. ಹರಿತಾ ಹರಿತಾ ಹೋಗಬೇಕಾದ್ರೆ ವರ್ಷದೊಳಗೆಯೇ ಕೂಡ ಅಂಬೆಗಾಲನ್ನಿಟ್ಟು ಹರಿದು ಬಾಗಿಲನ್ನು ಹೊಸಲನ್ನು ದಾಟುವಂತಹದ್ದು. ಹೊಸ್ತಿಲನ್ನ ಮಗು ದಾಟಿತು ಎಂದಾಗ ಉಪನಿಷ್ಕ್ರಮಣ ಆ ಸಂಸ್ಕಾರವನ್ನು ಮಾಡ್ತಾರೆ. ವರ್ಷ ತುಂಬಿದಾಗ ವರ್ಧಂತಿಯನ್ನ, ಜನ್ಮೋತ್ಸವವನ್ನು ಮಾಡ್ತಾರೆ. ಹೀಗೆ ಶ್ರೀಧರರ ಬೆಳವಣಿಗೆ ಎನ್ನುವಂತಹದ್ದು ದಿನದಿಂದ ದಿನಕ್ಕೆ ಹರ್ಷವನ್ನು ನೀಡ್ತಾ, ಮುದವನ್ನು ಕೊಡ್ತಾ, ಮನೆಯಲ್ಲಿ ಆನಂದವನ್ನ, ಅಭ್ಯುದಯವನ್ನ ಸೂಚಕವಾಗಿ ಬೆಳೀತಾ ಕಳೀತಾ ಇರ್ತದೆ. ಹೀಗೆಯೇ ಶ್ರೀಧರರ ಬಾಲ್ಯ ಜೀವನ ಹೇಗಿತ್ತು ಎನ್ನುವಂತಹದ್ದನ್ನ ಮುಂದಿನ ಸಂಚಿಕೆಯಲ್ಲಿ ಆಲಿಸೋಣ. ಸರ್ವರಿಗೂ ಶ್ರೀಧರರ ಅನುಗ್ರಹ ಪ್ರಾಪ್ತಿಯಾಗಲಿ. ಸನ್ಮಂಗಲಾನಿ ಭವಂತು.